ಜೀ ಕನ್ನಡದಲ್ಲಿ ಹೊಸದಾಗಿ ಆರಂಭಗೊಂಡ ಧಾರಾವಾಹಿ ಅಂತ ಹೇಳಿದ್ರೆ ಅದು ಬ್ರಹ್ಮಗಂಟು. ಈ ಒಂದು ಧಾರಾವಾಹಿ ಆರಂಭದಿಂದಲೇ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಬರ್ತಾ ಇದೆ. ಹಾಗೆ ಈ ಒಂದು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ನಟ ನಟಿಯರು ಸಹಿತ ಅದ್ಭುತವಾದ ನಟನೆಯೊಂದಿಗೆ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಅದರಲ್ಲಿಯೂ ನಟ ನಟಿಯಷ್ಟೇ ಪ್ರಮುಖ ಪಾತ್ರ ಅಂತ ಹೇಳಿದ್ರೆ ಅದು ನಾಯಕನ ಅತ್ತಿಗೆಯ ಪಾತ್ರ, ಅದುವೇ ಸೌಂದರ್ಯಾಳ ಪಾತ್ರ. ಈ ಒಂದು ಸೌಂದರ್ಯ ಪಾತ್ರವನ್ನ ನಿರ್ವಹಿಸ್ತಿರುವಂತಹ ನಟಿಯ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ಇದೀವಾಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಂದರ್ಯ ಹೆಸರಿಗೆ ತಕ್ಕಂತೆ ಸೌಂದರ್ಯವತಿಯಾಗಿರುವಂಥ ನಟಿ ಅಂತ ಹೇಳಿದ್ರೆ ಅದು ಪ್ರೀತಿ ಶ್ರೀನಿವಾಸ್ ಅವರು. ಹೌದು, ಪ್ರೀತಿ ಶ್ರೀನಿವಾಸ್ ಅವರು ನಿಮಗೆಲ್ಲ ಚಿರಪರಿಚಿತರು. ಯಾಕಂತ ಹೇಳಿದ್ರೆ ಬ್ರಹ್ಮಗಂಟು ಧಾರಾವಾಹಿ ಅವರಿಗೇನು ಹೊಸ್ತಲ್ಲ. ಕನ್ನಡದ ಸಾಕಷ್ಟು ಧಾರಾವಾಹಿಗಳಲ್ಲಿ ಅವರು ಅಭಿನಯವನ್ನ ಮಾಡಿದ್ದಾರೆ. ಅವರು ಹುಟ್ಟಿದ್ದು ವಿಜಯನಗರ ಬೆಂಗಳೂರಿನಲ್ಲಿ. ಹಾಗೆ ಕಾರ್ಡಿಯಲ್ ಹೈಸ್ಕೂಲ್ ವಿಜಯನಗರದಲ್ಲಿ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸ್ಕೊಳ್ತಾರೆ. ನಂತರದಲ್ಲಿ ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ. ಹಾಗೆ ಮಹಾರಾಣಿ ಕಾಲೇಜಿನಲ್ಲಿ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಇನ್ನು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಎಂ ಎಸ್ ಸಿ ಇನ್ ಸೈಕಾಲಜಿಯನ್ನು ಮುಗಿಸ್ಕೊಂಡಿದ್ದಾರೆ. ಹಾಗೆ ಎಂ ಬಿ ಎಯನ್ನು ಸಿಂಬಯೋಸಿಸ್ ಯೂನಿವರ್ಸಿಟಿಯಲ್ಲಿ ಮುಗಿಸ್ಕೊಂಡಿದ್ದಾರೆ. ಇನ್ನು ಪ್ರೀತಿ ಶ್ರೀನಿವಾಸ್ ಅವರಿಗೆ ಒಬ್ಬ ಅಣ್ಣ ಕೂಡ ಇದ್ದಾರೆ. ಪ್ರೀತಿ ಶ್ರೀನಿವಾಸ್ ಅವರು ಒಬ್ಬ ಭರತನಾಟ್ಯ ಕಲಾವಿದರು. ಪ್ರೀತಿ ಶ್ರೀನಿವಾಸ್ ಅವರಿಗೆ ಹದಿನಾರು ವರ್ಷ ಇರುವಾಗಲೇ ಅವರ ತಂದೆ ತೀರೋಗ್ತಾರೆ. ನಂತರದಲ್ಲಿ ಅವರು ಈ ಒಂದು ಸಿನಿಮಾ ಜಗತ್ತಿಗೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಅವರ ಮೊದಲ ಸಿನಿಮಾ ಅಂತ ಹೇಳಿದ್ರೆ ಅದು ಗಣೇಶ ಮತ್ತೆ ಬಂದ ಎನ್ನುವಂತಹ ಮೂವಿಯಾಗಿದೆ. ಅಷ್ಟೇ ಅಲ್ಲದೆ ಸಾಕಷ್ಟು ಧಾರಾವಾಹಿಗಳಲ್ಲೂ ಕೂಡ ಪ್ರೀತಿ ಶ್ರೀನಿವಾಸ್ ಅವರು ಕಾಣಿಸ್ಕೊಂಡಿದ್ದಾರೆ. ಅವರ ಕನ್ನಡ ಸೀರಿಯಲ್ಸ್ಗಳು ಯಾವುದು ಅಂತ ಹೇಳಿದ್ರೆ ಸಿಲ್ಲಿ ಲಲ್ಲಿ ಧಾರಾವಾಹಿಯಲ್ಲಿ ಒಂದು ಗೆಸ್ಟ್ ಅಫಿಯರೆನ್ಸನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಸರಸ್ವತಿ, ವರಲಕ್ಷ್ಮಿ ಸ್ಟೋರ್ಸ್, ಜೀವನ ಚೈತ್ರ ಮುಂತಾದ ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೇವಲ ಕನ್ನಡ ಕಿರುತೆರೆ ಮಾತ್ರವಲ್ಲದೆ ತೆಲುಗು ಕಿರುತೆರೆಯಲ್ಲಿಯೂ ಕೂಡ ಪ್ರೀತಿ ಶ್ರೀನಿವಾಸ್ ಅವರು ತನ್ನ ಛಾಪನ್ನು ಮೂಡಿಸಿದ್ದಾರೆ. ತೆಲುಗಿನಲ್ಲಿ ಪೆಲ್ಲಿ ಪೆಂದರಿ, ದಾಮಿನಿ, ಗಂಗಾ ಮೊಂಗ ಮುಂತಾದ ಧಾರಾವಾಹಿಗಳನ್ನು ಮಾಡಿದ್ದಾರೆ. ಅವರಿಗೆ ತುಂಬಾ ಹೆಸರು ತಂದುಕೊಟ್ಟ ಧಾರಾವಾಹಿ ಅಂತ ಹೇಳಿದ್ರೆ ರಾಮ ಸೀತಾ ಎನ್ನುವಂತಹ ಧಾರಾವಾಹಿಯನ್ನು ತೆಲುಗಿನಲ್ಲಿ ಅಭಿನಯಿಸಿದ್ದು. ಇದು ಸತತ ನಾಲ್ಕು ವರ್ಷಗಳ ಕಾಲ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಪ್ರೀತಿ ಶ್ರೀನಿವಾಸ್ ಅವರು ಅವರ ಸ್ವಂತ ಅತ್ತೆ ಮಗನನ್ನೇ ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಅವರ ಹೆಸರು ಶ್ರೀನಿವಾಸ ಮೂರ್ತಿ ಅಂತ. ಅವರು ಪ್ರೊಫೆಷ್ನಲಿ ಡಾಕ್ಟರ್ ಆಗಿದ್ದಾರೆ. ಹಾಗೆ ಪ್ರೀತಿ ಹಾಗೂ ಶ್ರೀನಿವಾಸ ಮೂರ್ತಿ ದಂಪತಿಗಳಿಗೆ ಒಬ್ಬ ಮಗ ಕೂಡ ಇದ್ದಾರೆ. ಅವನ ಹೆಸರು ಹೃದಯ್ ಶರ್ಮಾ ಅಂತ. ಸ್ವಲ್ಪ ವರ್ಷಗಳ ನಂತರ ಮತ್ತೆ ಪ್ರೀತಿ ಶ್ರೀನಿವಾಸ್ ಅವರು ಕನ್ನಡ ಕಿರುತೆರೆಗೆ ಮರಳಿದ್ದಾರೆ. ಅದುವೇ ಜಿ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಬ್ರಹ್ಮಗಂಟು ಧಾರಾವಾಹಿಯ ಮೂಲಕ. ಈ ಒಂದು ಧಾರಾವಾಹಿಯಲ್ಲಿ ಸೌಂದರ್ಯ ಪಾತ್ರವನ್ನು ಅತಿ ಅದ್ಭುತವಾಗಿ ಅಭಿನಯಿಸುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇವರ ಒಂದು ಪಾತ್ರ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ಟ್ವಿಸ್ಟ್ಗಳನ್ನು ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. ಪ್ರೀತಿ ಶ್ರೀನಿವಾಸ್ ಅವರ ಅಭಿನಯ ಈ ಒಂದು ಧಾರಾವಾಹಿಯಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ಪ್ರೀತಿ ಶ್ರೀನಿವಾಸ್ ಅವರ ಬಗ್ಗೆ ಇರುವಂಥ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.